ಮೇಡಮ್ ನಮಸ್ತೆ.
ನಮಸ್ತೆ.
ನಿಮ್ಮ ಒಂದು ಕಿರುಪರಿಚಯವನ್ನು ಮಾಡಿಕೊಡಿ ಮೇಡಮ್.
ನಾನು ಶ್ರೀ ಲಕ್ಷ್ಮೀ ಜನಾರ್ದನ ಪ್ರೌಢಶಾಲೆಯಲ್ಲಿ 36 ವರ್ಷದಿಂದ ಸತತವಾಗಿ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೀನಿ. ನಾನು MA in sociology, MA in Hindi, MA in Kannada ಮತ್ತು M.Ed, Hindi ರಾಷ್ಟ್ರಭಾಷಾ ಪ್ರವೀಣ್, ಭಾಷಾ ಪ್ರವೀಣ್, ಸಾಹಿತ್ಯ ರತ್ನ, ಹಿಂದಿ ಕನ್ನಡ ಡಿಪ್ಲೊಮಾ ಮಾಡಿದ್ದೇನೆ.
Okay madam, thank you. ನೀವು ನಿಮ್ಮ ಶಾಲೆಯಲ್ಲಿ ಏನೆಲ್ಲ ಜವಾಬ್ದಾರಿಗಳನ್ನ ತಗೊಂಡಿದ್ದೀರಾ ನಮಗೆ ತಿಳಿಸ್ಕೊಡಿ ಮೇಡಮ್.
ನಾನು ಪಾಠದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿಯೂ ಮಕ್ಕಳು ಭಾಗವಹಿಸುವಂತೆ ಮಾಡಿರ್ತೇನೆ. ನಾನು ಕೂಡ ಪಠ್ಯೇತರ ಚಟುವಟಿಕೆಗಳಲ್ಲಿ ನಿರತಳಾಗಿ ಭಾಗವಹಿಸ್ತಾ ಇದ್ದೇನೆ. ಸಹಪಠ್ಯ ಚಟುವಟಿಕೆಗಳನ್ನು ಅಂತ ಹೇಳಿದ್ರೆ, ನಾನು ಆಶುಭಾಷಣ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಬಹುಮಾನವನ್ನು ಗಳಿಸಿದ್ದೀನಿ. ಹಾಗೆ ಮಕ್ಕಳಿಗೂ ಕೂಡ ಬಂದಾಗ ಮಕ್ಕಳಲ್ಲಿ ಭಾಷೆಯನ್ನು ಇಂಪ್ರೂವ್ ಮಾಡಲಿಕ್ಕೋಸ್ಕರ ಅವರು ಕೇಳಿದಾಗ ಆ ಮಕ್ಕಳಿಗೆ ತರಬೇತಿಯನ್ನು ನೀಡ್ತೇನೆ. ಮತ್ತು ಸೇವೆಗೆ ಸದಾ ಸಿದ್ಧಳಿರು ಅಂತ ಹೇಳಿ ನಾನು ಮಕ್ಕಳಿಗೆ ನೋಡಿ, ನಮ್ಮ ಸ್ಕೌಟ್ ಆ್ಯಂಡ್ ಗೈಡ್ ಮಕ್ಕಳನ್ನು ತರಬೇತಿಗೊಳಿಸ್ತಾ ಇದ್ದೀನಿ. ಆ ಮಕ್ಕಳು ಶಾಲೆಯಲ್ಲಿ ಯಾವುದೇ ಕಲ್ಚರಲ್ ಪ್ರೋಗ್ರಾಮು, ಪಠ್ಯೇತರ ಚಟುವಟಿಕೆಗಳು ಅಥವಾ ಶಾಲೆಯ ಯಾವುದೇ ಸಮಾರಂಭ ಮಾಡಿದ್ರೂ ಕೂಡ ಮಕ್ಕಳಿಂದ ಎಲ್ಲ ಕೆಲಸಗಳನ್ನು ಮಾಡಿಸ್ತೀನಿ. ಬೆಂಚು ಡೆಸ್ಕ್ ಎಲ್ಲ ಎತ್ತಾಕ್ಸೋದು, ಶಿಸ್ತು ನೋಡ್ಕೊಳ್ಳೋದು, ಮಕ್ಕಳಿಗೆ ಎಲ್ಲ ಮಕ್ಕಳನ್ನು ಕೂರಿಸೋದು ಮತ್ತು ಶುಚಿತ್ವವನ್ನು ಕಾಪಾಡೋದು, ಎಲ್ಲದರಲ್ಲೂ ಕೂಡ ಮಕ್ಕಳು ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಮಕ್ಕಳಿಗೆ ನಾನು ತರಬೇತಿಯನ್ನು ನೀಡ್ತಾ ಬಂದಿದ್ದೇನೆ. ಮತ್ತು ಮಕ್ಕಳಲ್ಲಿ ಈ ಹೊರಗಡೆ ಕರ್ಕೊಂಡೋಗಿ ಒನ್ ಡೇ ಕ್ಯಾಂಪು ಪ್ರತಿ ವರ್ಷವೂ ಅಷ್ಟೇ ಒಂದೊಂದು ಡೇ ಕ್ಯಾಂಪ್ ಮಾಡಿ ಆ ಮಕ್ಕಳಲ್ಲಿ ಆ ದೇಶ, ಆ ಪ್ರದೇಶದ ಸ್ಥಳದಲ್ಲಿ ಕರ್ಕೊಂಡೋಗಿ ಆ ಮಕ್ಕಳನ್ನು ಶುಚಿಗೊಳಿಸ್ತೇನೆ, ಕ್ಲೀನ್ ಮಾಡಿಸ್ತೇನೆ. ಮಕ್ಕಳ ಹತ್ರ ಪೇಪರೆಲ್ಲ ಆರಿಸ್ತಾರೆ, ಕಸ ಎಲ್ಲ ಒಂದು ಕಡೆ ಗುಡ್ಡೆ ಮಾಡ್ತಾರೆ. ಒಣ ಕಸ ಮತ್ತು ಹಸಿ ಕಸ ಅಂತ ಹೇಳಿ ಸಪ್ರೇಟನ್ನು ಮಾಡಿಸ್ತೇನೆ. ಮತ್ತು ಒನ್ ಡೇ ಕ್ಯಾಂಪ್ ಮಾಡಿಬಿಟ್ಟು ವಿತೌಟ್ ಬರ್ನಿಂಗ್ ಫುಡ್ಡನ್ನು ತಯಾರು ಮಾಡೋದು ಹೇಳ್ಕೊಡ್ತೀನಿ. ವಿಟಮಿನ್ ಪದಾರ್ಥಗಳನ್ನು ಯಾವ ರೀತಿ ಸೇವಿಸಬೇಕು ಅಂತ ಹೇಳಿ ಹಸಿ ತರಕಾರಿಗಳನ್ನು ಸೇವಿಸೋದು, ಅವರು ಮಕ್ಕಳು ಅವರೇ ಮಾಡಿ ತಿಂದು ಖುಷಿ ಪಡ್ತಾರೆ. ತಾವು ತಿಂದಂಥ ಆಹಾರದಲ್ಲಿ ಎಷ್ಟು ಸತ್ವಯುತವಾದಂಥ ಆಹಾರ ಇದೆ ಅದರಲ್ಲಿ ಅನ್ನೋದನ್ನು ಜ್ಞಾನ ಮಕ್ಕಳು ಬೆಳೆಸ್ಕೊತಾರೆ. ಮತ್ತು ಟ್ರೆಕ್ಕಿಂಗ್ ಎಲ್ಲ ಕರ್ಕೊಂಡು ಹೋಗ್ತೀನಿ. ಅದರಿಂದ ಕೂಡ ಅವರಿಗೆ ಆ ಪ್ರದೇಶದಲ್ಲಿ, ಆ ಸ್ಥಳದಲ್ಲಿ ಸಿಗುವಂತಹ ವಸ್ತುಗಳ ಬಗ್ಗೆ ಜ್ಞಾನ ಆಗುತ್ತೆ. ಪರಿಸರದ ಬಗ್ಗೆ ಹೆಚ್ಚಿನ ಜ್ಞಾನವನ್ನು ಉಂಟು ಮಾಡಿಸ್ತೀನಿ. ಮತ್ತು ನೀರನ್ನು ವೇಸ್ಟ್ ಮಾಡಬಾರ್ದು, ಮಿತವಾಗಿ ನೀರನ್ನು ಬಳಸಿ ಅನ್ನುವಂತಹ ಪರಿಕಲ್ಪನೆಯನ್ನು ಮಕ್ಕಳಲ್ಲಿ ನೀಡ್ತಾ ಬಂದಿದ್ದೇನೆ. ಮತ್ತು ಮಕ್ಕಳಲ್ಲಿ ಯೋಗ ದಿನಾಚರಣೆ ಅಂಗವಾಗಿ ಮಕ್ಕಳಿಗೆ ಯೋಗವನ್ನು ಮಾಡಿಸಿ ಆ ಮಕ್ಕಳ ಹತ್ರ ಯೋಗವನ್ನು ಮಾಡಿಸ್ತೀನಿ. ಯೋಗ ದಿನಾಚರಣೆ ಜೂನ್ 21ರಿಂದ ಯೋಗ ಮಾಡಿಸಿ, 21ನೇ ತಾರೀಕು ಯೋಗ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಮಕ್ಕಳಿಗೆ ಯೋಗ ಮಾಡಿಸ್ತೀನಿ. ಮತ್ತು ಮಕ್ಕಳಲ್ಲಿ ಧ್ಯಾನವನ್ನು ಮಾಡಿಸ್ತೀನಿ. ಅವರಿಗೆ ಮೆಡಿಟೇಷನನ್ನು ಮಾಡಿಸಿ, ವಿಪರೀತಂತಹ ಕೋಪ ತಾಪಗಳನ್ನು ಕಮ್ಮಿ ಮಾಡಿಸಿ ಮಾಡಿಕೊಳ್ಳೋದು ಹೇಗೆ ಅಂತ ಹೇಳಿ ಧ್ಯಾನವನ್ನು ಮಾಡಿಸಿ, ಅವರಿಗೆ ಗ್ರಹಣ ಶಕ್ತಿಯನ್ನು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರ ಅವರಿಗೆ ಮುದ್ರೆಗಳನ್ನು ಕೂಡ ನಾನು ಹೇಳ್ಕೊಡ್ತೀನಿ. ಆ ಮುದ್ರೆಯಿಂದ ಮಕ್ಕಳಲ್ಲಿ ಗ್ರಹಣ ಶಕ್ತಿ, ಜ್ಞಾಪನ ಶಕ್ತಿ ಹೆಚ್ಚಾಗತ್ತೆ ಎನ್ನುವಂತಹ ತಿಳುವಳಿಕೆಯನ್ನು ಮಕ್ಕಳಿಗೆ ಕೊಡ್ತಾ ಇದ್ದೀನಿ. ಮತ್ತು ಅಂಗನವಾಡಿ ಶಿಕ್ಷಕರಿಗೆ ನಾನು 7 ದಿನಗಳ ಕಾಲ ತರಬೇತಿಯನ್ನು ನೀಡಿ, ಆ ಅಂಗನವಾಡಿ ಶಿಕ್ಷಕರಿಗೆ ಬನ್ನೀಸ್ ಅಂತ ನಮ್ಮ ಸ್ಕೌಟ್ ಆ್ಯಂಡ್ ಗೈಡರಲ್ಲಿ ಪುಟ್ಟ ಮಕ್ಕಳು, ಒಂದರಿಂದ ಹುಟ್ಟಿದ 1 ವರ್ಷದ ಮಗುವಿಂದ 3 ವರ್ಷದ ಮಕ್ಕಳು ಅಂಗನವಾಡಿಲಿ ಇರ್ತಾರೆ. ಆ ಮಕ್ಕಳಿಗೆ ತರಬೇತಿಯನ್ನು ಹೇಗೆ ಕೊಡೋದು ಅಂತ ನಾನು ಅಂಗನವಾಡಿ ಶಿಕ್ಷಕರಿಗೆ 7 ದಿನಗಳ ಕಾಲ ತರಬೇತಿಯನ್ನು ನೀಡಿದ್ದೇನೆ. ಅವ್ರಿಗೂ ಕೂಡ ಯೋಗವನ್ನು ಮಾಡಿಸಿದ್ದೇನೆ. ಮತ್ತು ಮಕ್ಕಳಲ್ಲಿ ಕಲಿಕೆಯನ್ನು ಇಂಪ್ರೂವ್ ಮಾಡೋದಕ್ಕೋಸ್ಕರ ಮಕ್ಕಳಿಂದನೇ ಮಕ್ಕಳಿಗೋಸ್ಕರ ಲ್ಯಾಪ್ಟಾಪ್ ಮತ್ತು ಪ್ರೊಜೆಕ್ಟರನ್ನು ಬಳಸಿ ಅವರಿಗೆ ಕಲಿಕೆಯಲ್ಲಿ ಸುಲಭವಾಗಿ ಕಲ್ತ್ಬಿಡ್ಬೇಕು ನಮ್ಮ ಮಕ್ಕಳು, ಆ ತರಹ ಚಟುವಟಿಕೆಯನ್ನು ಅವ್ರಿಗೂ ಕೈಲೂ ಮಾಡಿಸ್ತೀನಿ. ಮತ್ತು ದೋಹೆಗಳೆಲ್ಲ ಕಷ್ಟ ಇರುತ್ತಲ್ವ, ಅವರು ಸುಲಭವಾಗಿ ಬೈಹಾರ್ಟನ್ನು ಮಾಡೋದಕ್ಕೆ, ಸುಲಭವಾಗಿ ಕಲಿಯೋಕ್ಕೆ ಅನುಕೂಲವಾಗುವಕ್ಕೆ ನಾವು ಚಟುವಟಿಕೆಯನ್ನು ಅವ್ರ ಹತ್ರ ಮಾಡಿಸ್ತೇನೆ. ಮತ್ತು ಆಧುನಿಕ ಉಪಕರಣಗಳೆಲ್ಲ ಲ್ಯಾಪ್ಟಾಪು ಮತ್ತು ಪ್ರೊಜೆಕ್ಟರನ್ನು ಬಳಸಿ ಮಕ್ಕಳಿಗೆ ಶಿಕ್ಷಣವನ್ನು ನೀಡ್ತಾ ಬಂದಿದ್ದೇನೆ. ಮತ್ತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ತರಬೇತಿ ನೀಡೋದ್ರ ಜೊತೆಗೆ ಈ ಮಕ್ಕಳನ್ನು ಈ ಕಳೆದ ಸಾಲಿನಲ್ಲಿ ಮಂಗಳೂರು ಮೂಡುಬಿದ್ರೆಯಲ್ಲಿ ನಡೆದಂತಹ ಸಾಂಸ್ಕೃತಿಕ ಜಾಂಬೂರಿಯಲ್ಲಿ ನಮ್ಮ ಶಾಲೆಯ 10 ಮಕ್ಕಳನ್ನು ಕರ್ಕೊಂಡೋಗಿ ನೃತ್ಯ ಪ್ರದರ್ಶನ ಮಾಡಿಸಿ 10 ದಿನವೂ ಕೂಡ ಮಕ್ಕಳು ಸುರಕ್ಷಿತವಾಗಿದ್ದು ಅವರನ್ನು ಸುರಕ್ಷಿತವಾಗಿ ಕರ್ಕೊಂಡು ಬಂದಿದ್ದೇನೆ. ಮಕ್ಕಳನ್ನು ಜಾಂಬೂರಿಗೆ ಕರ್ಕೊಂಡೋಗಿದ್ದೆ. ಮತ್ತು ನಮ್ಮ ಕಾವೇರಿ ನೀರಿಗಾಗಿ ಹೋರಾಟ ಅನ್ನುವಂಥ ಇದರಲ್ಲಿ ಒಂದು ದಿನದ ಕಾವೇರಿಯ ಚಳುವಳಿಯಲ್ಲಿ ಕೂಡ ನಾನು ಭಾಗವಹಿಸಿದ್ದೇನೆ. ಮತ್ತು 8th standard ಮಕ್ಕಳಿಗೆ ಕಲಿಕೆಯಲ್ಲಿ ಇಂಪ್ರೂವ್ ಮಾಡೋಕ್ಕೋಸ್ಕರ ಆ ಮಕ್ಕಳ ಹತ್ರ ಚಟುವಟಿಕೆಯನ್ನು ಮಾಡಿಸಿ, ಅವ್ರ ಹತ್ರ ಫ್ಲ್ಯಾಶ್ ಕಾರ್ಡ್ಸನ್ನು ಮಾಡಿಸಿ ಅವರು ಸುಲಭವಾಗಿ ಕಲಿಯುವ ಹಾಗೆ ಮಾಡಿದ್ದೇನೆ. ಲಿಂಗ, ವಚನ, ವಿರುದ್ಧ ಪದ, ಅನ್ಯಲಿಂಗ, ಬಹುವಚನ ಅದನ್ನೆಲ್ಲ ಚಟುವಟಿಕೆ ಮೂಲಕ ಮಾಡಿಸಿ ಆ ಮಕ್ಕಳಿಗೂ ಕೂಡ ಸುಲಭವಾಗಿ ಕಲಿಯುವ ಹಾಗೆ ಮಾಡಿದ್ದೇನೆ. ಮತ್ತು 2022-23ನೇ ಸಾಲಿನಲ್ಲಿ ನಾನು ಕೌಸ್ತುಭ ಸಂಚಿಕೆ, ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ಕೌಸ್ತುಭ ಸಂಚಿಕೆಯನ್ನು ತರ್ತೀವಿ. ಈ ವರ್ಷ 2023 22-23ನೇ ಸಾಲಿನಲ್ಲಿ ಕೌಸ್ತುಭ ಸಂಚಿಕೆಯ ಕಾರ್ಯದರ್ಶಿಯಾಗಿ ನಾನು ಪುಸ್ತಕವನ್ನು ತುಂಬ ಅಚ್ಚುಕಟ್ಟಾಗಿ ಹೊರತಂದಿದ್ದೇನೆ.
2023ನೇ ಇಸ್ವಿನಲ್ಲಿ ನಾನು ಕನ್ನಡ ಸಾಹಿತ್ಯ ಸಮ್ಮೇಳನ, ಅಕ್ಷರ ಸಮ್ಮೇಳನದಲ್ಲಿ, ಅಕ್ಷರ ಜಾತ್ರಾ ಸಮ್ಮೇಳನದಲ್ಲಿ ಸಮ್ಮೇಳನದ ಅಧ್ಯಕ್ಷತೆಯಾಗಿ ಕಾರ್ಯವನ್ನು ನಿರ್ವಹಿಸಿದ್ದೇನೆ. ಸಮ್ಮೇಳನ ಅಧ್ಯಕ್ಷತೆಯನ್ನು ನಿರ್ವಹಿಸಿದ್ದೇನೆ. ಮತ್ತು ಈ ವರ್ಷ 2024ನೇ ಇಸ್ವಿ ಅಂದರೆ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಈ ವರ್ಷ ಮಕ್ಕಳ ಶೌರ್ಯ ಅನ್ನುವಂತಹ ಕಥಾ ಸಂಕಲನವನ್ನು ಬಿಡುಗಡೆ ಮಾಡಿದ್ದೇನೆ. ಶ್ರೀ ಲಕ್ಷ್ಮೀ ಜನಾರ್ದನ ಬಾಲಿಕಾ ಪ್ರೌಢಶಾಲೆಯಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿ ಮತ್ತು ಪ್ರೌಢಶಾಲಾ ಮಕ್ಕಳಿಗೆ ಸಹಕಾರ ಸಂಘ ಅಂತ ಇದೆ. ಆ ಸಂಘದಲ್ಲಿ ನಾನು ಸತತವಾಗಿ 4 ವರ್ಷ ಕಾರ್ಯದರ್ಶಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ದೇನೆ. ಸೊಸೈಟಿಗೂ ಕೂಡ ನಾನು ಲಾಭವನ್ನು ಮಾಡಿಕೊಟ್ಟಿದ್ದೇನೆ, ಶಾಲೆಯ ಸೊಸೈಟಿಗೆ.
ಧನ್ಯವಾದಗಳು ಮೇಡಮ್.
ಅಲ್ಲ.
ಧನ್ಯವಾದ.